ಇವತ್ತು ನಮ್ಮ ಮುಳಬಾಗಲ್ ತಾಲೂಕಿನ ಆರ್ ಎಫ್ ಅಧಿಕಾರಿ ಆಗಿರ್ತಕ್ಕಂಥ ಕುಮಾರಿ ಜ್ಯೋತಿ ಅವರ ಒಂದು ದುರಾಡಳಿತ, ಏನೊಂದು ರೈತರ ವಿರೋಧಿ ಕೆಲಸ ಮಾಡ್ತಕ್ಕಂಥ ಏನು ನಮ್ಮ ಜ್ಯೋತಿ ಅವರು ಈಗಾಗಲೇ ಟ್ರಾನ್ಸ್ಫರ್ ಆಗಿ ಮೂರು ತಿಂಗಳಾಗಿದೆ. ಟ್ರಾನ್ಸ್ಫರ್ ಆದ್ರೂ ಸರ್ಕಾರಕ್ಕೆ ಗೌರವ ಕೊಡದೆ, ಸರ್ಕಾರ ಕೆಲಸಕ್ಕೆ ಗೌರವ ಕೊಡದೆ, ಇವತ್ತು ಆ ಪ್ಲೇಸಕ್ಕೆ ಸರ್ಕಾರದಿಂದ ಬಂದಿರತಕ್ಕಂತ ಒಬ್ಬ ಶಾಲಿನಿ ಅನ್ನೋ ಅಧಿಕಾರಿಯನ್ನ ಬಂದು ರಿಪೋರ್ಟ್ ಮಾಡ್ಕೊಂಡಿದ್ದಾರೆ. ರಿಪೋರ್ಟ್ ಮಾಡ್ಕೊಂಡಿದ್ರು ಒಂದು ಬೀಗ ಹಾಕೊಂಡು ಕಂಪ್ಯೂಟರ್ ಆಫೀಸ್ ಬೀಗ ಹಾಕೊಳ್ಳೋದು, ಅಲ್ಲಿ ಕೂತ್ಕೊಂಡಿದ್ದ ಚೇಂಬರ್ ಬೀಗ ಹಾಕೊಂಡು ಹೋಗೋದು, ಈ ತರ ಮಾಡಿ ಇವರು ಬಂದಿರ್ತಕ್ಕಂಥ ಆಫೀಸರ್ನ ಆಚೆ ನಿಲ್ಸ್ಕೊಂಡು ಏನ್ ಇವತ್ತು ದುರಾಡಳಿತ ಮಾಡ್ತಾ ಇದ್ದಾರೆ. ಒಬ್ಬ ಶಾಸಕರಾಗಿ ನನ್ನ ಕರೆ ಮಾಡೋ ಮುಖಾಂತರವಾಗಿ ಏನ್ ಎಲ್ಲಾ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ವರ್ಗ ಮತ್ತು ಬಂದಿರತಕ್ಕಂಥ ನಮ್ಮ ಹೊಸದ ಬಂದಿರತಕ್ಕಂಥ ಆರ್ ಎಫ್ ಬಂದು ನನಗೆ ದುಡ್ಡು ನೀಡಿದ್ರು. ನಾನು ನೇರ ಕರೆ ಮಾಡಿದಾಗ ನಾನು ಕೇಳಿದೆ, ಯಾಕಮ್ಮ ಈ ತರ ಮಾಡ್ತಾ ಇದೀಯಾ, ಅವ್ರಿಗೆ ರಿಪೋರ್ಟ್ ಕೊಡ್ಬೇಕಲ್ಲ ಅಂತ ಕೇಳಿದೆ ನಾನು. ಅವರ ಒಂದು ಮಾತುಗಳು, ಅವರ ಒಂದು ಕಾರ್ಯವೈಖರಿ ಹೇಗಿತ್ತು ಅಂತಂದ್ರೆ, ನನಗಿನ್ನೂ ಸರ್ಕಾರದಿಂದ ಆದೇಶ ಬಂದಿಲ್ಲ, ಒಂದು ಟ್ರಾನ್ಸ್ಫರ್ ಆರ್ಡರ್ ಬಂದಿದ್ರುವೆ ಆ ಪ್ಲೇಸ್ಗೆ ಇನ್ನೊಬ್ರು ಬಂದಿದ್ರುವೆ ಇವ್ರಿಗೆ ಸ್ಪೆಷಲ್ ಆಗಿ ಈಶ್ವರ್ ಖಂಡ್ರೆಗೆ ಬಂದು ಇವ್ರಿಗೆ ಸ್ಪೆಷಲ್ ಆಗಿ ಬಂದು ಲೆಟರ್ ಕೊಡ್ಬೇಕಂತ ಇವ್ರಿಗೆ, ಯಾರಿಗೆ ಈ ಒಂದು ಆ ದುರಾಡಳಿತ ಒಂದು ಅಧಿಕಾರಿಗೆ, ಈ ತರ ಮಾಡ್ತಕ್ಕಂಥ ಅಧಿಕಾರಿಗೆ ಈಗಾಗಲೇ ನಾನು ಈ ಕೂಡಲೇ ನಾನು ಈಶ್ವರ್ ಖಂಡ್ರೆ ಅವರೊಂದಿಗೆ ಮಾತಾಡಿದೆ, ಈ ತರ ಆಗ್ತಿದೆ ನೋಡಿ ಅಂತ. ಏಳು ಗಂಟೆ ಎಂಟು ಗಂಟೆಗೆ ಎಲ್ಲ ಮಾಧ್ಯಮದವರು ಕರೆದಿದ್ದೀನಿ. ಒಂದು ವೇಳೆ ಸೋಮವಾರದ ಮೂರು ಗಂಟೆ ಒಳಗಡೆ ಇವ್ರ ಆಫೀಸ್ ಓಪನ್ ಮಾಡ್ಲಿಲ್ಲ ಅಂತಂದ್ರೆ ಇಡೀ ಮುಳಬಾಗಲ ಜನತೆ, ಇನ್ನು ನಮ್ಮ ಕಾರ್ಯಕರ್ತರು ಮತ್ತೆ ಎಲ್ಲ ಜನತೆ ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಳ್ಳೋ ಮುಖಾಂತರವಾಗಿ ಅವ್ರನ್ನ ಆಚೆ ಕಳಿಸ್ಬೇಕಾಗುತ್ತೆ. ದಯವಿಟ್ಟು ಏನು ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಅದನ್ನ ಗಮನ ತಂದು ನಿಮ್ಮ ನಗಬಾಟು ಮಾಡ್ದಂಗೆ.